ನಮಸ್ಕಾರ ವೀಕ್ಷಕರಿಗೆ, ಎನ್ಡಿ ಪ್ಲಸ್ ವಾರ್ತೆಗೆ ಸ್ವಾಗತ.
ಮಲ್ಲಾಪುರ್ ಕೈಗಾದ ಚಾಲಕರ ಸಂಘದ ಚುನಾವಣೆಯಲ್ಲಿ ಭರ್ಜರಿ ಗೆಲುವು ಪಡೆದ ಅಂಬರೀಶ್ ಬಾಂದೇಕರ್ ಅವರ ನೇತೃತ್ವದ ತಂಡ. ಕಾರವಾರ ತಾಲೂಕಿನ ಮಲ್ಲಾಪುರದಲ್ಲಿ ನಡೆದ ಕೈಗಾ ಚಾಲಕರ ಸಂಘದ ಚುನಾವಣೆ ಶನಿವಾರ ನಡೆಯಿತು. ನಾಲ್ಕುನೂರ ಅರವತ್ಮೂರು ಸದಸ್ಯತ್ವ ಹೊಂದಿದ ಸಂಘದ ಚುನಾವಣೆಯಲ್ಲಿ ಹದಿನಾಲ್ಕು ಸದಸ್ಯರು ಚುನಾವಣಾ ಕಣದಲ್ಲಿ ಸ್ಪರ್ಧಿಸಿದರು. ಚುನಾವಣೆಯಲ್ಲಿ ಮುನ್ನೂರ ಅರವತ್ತೇಳು ಸದಸ್ಯರು ಮತ ಚಲಾಯಿಸಿದರು. ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಿದ್ದ ಅಂಬರೀಶ್ ಬಾಂದೇಕರ್ ರವರು ನೂರ ಹತ್ತು ಮತಗಳ ಅಂತರದಿಂದ ಗೆಲುವು ಸಾಧಿಸಿದರು. ಅಬ್ದುಲ್ ಗಫೂರ್ ಉಪಾಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಿ ತೊಂಬತ್ಮೂರು ಮತಗಳ ಅಂತರದಿಂದ ವಿಜಯ ಪತಾಕೆಯನ್ನು ಹಾರಿಸಿದರು. ಮೊಹಮ್ಮದ್ ಯೂಸುಫ್ ಕಾರ್ಯದರ್ಶಿ ಸ್ಥಾನಕ್ಕೆ ಸ್ಪರ್ಧಿಸಿ ಅತ್ಯಂತ ಹೆಚ್ಚು ಮತಗಳನ್ನು ಪಡೆದು ನೂರ ನಲವತ್ಮೂರು ಮತಗಳ ಅಂತರದಿಂದ ಗೆಲುವು ಸಾಧಿಸಿ ತನ್ನ ಜನಪ್ರಿಯತೆ ತೋರಿಸಿದರು. ಅದೇ ರೀತಿ ಪ್ರಮೋದ್ ನಾಯ್ಕ್ ಅವರು ಸಹ ಕಾರ್ಯದರ್ಶಿ ಸ್ಥಾನಕ್ಕೆ ಸ್ಪರ್ಧಿಸಿ ಅವರು ನೂರ ಹತ್ತೊಂಬತ್ತು ಮತಗಳ ಅಂತರದಿಂದ ಗೆದ್ದರು. ಹಾಗೆ ಆರ್ಮಸ್ಟ್ರಾಂಗ್ ರೋಡ್ರಿಗಸ್ ಅವರು ಖಜಾಂಚಿ ಸ್ಥಾನಕ್ಕೆ ಸ್ಪರ್ಧಿಸಿ ತೊಂಬತ್ತಾರು ಮತಗಳ ಅಂತರದಿಂದ ಗೆಲುವು ಕಂಡರು. ಈ ಗೆಲುವಿಗೆ ಬೆನ್ನೆಲುಬಾಗಿ ನಿಂತ ಕೈಗಾದ ಚಾಣಕ್ಯ ಸೂರಜ್ ಗೌಡ ಬಾಬಾ ಎಂದು ಚಿರಪರಿಚಿತರು ಆದ ಕೈಗಾ ಚಾಲಕರ ಸಂಘದಲ್ಲಿ ತನ್ನದೇ ಆದ ಪ್ರಭಾವ ಹೊಂದಿದ್ದು, ತನ್ನ ಚಾಣಕ್ಯನ ನೀತಿಯನ್ನು ಅನುಸರಿಸಿ ಐದು ಅಭ್ಯರ್ಥಿಗಳ ಪರವಾಗಿ ಪ್ರಚಾರ ಮಾಡಿ ಅವರಿಗೆ ಗೆಲುವಿನ ದಡ ಸೇರಿಸಿದ ಇವರಿಗೆ ಗೆಲುವು ಕಂಡ ಐದು ಅಭ್ಯರ್ಥಿಗಳು ಚುನಾವಣೆಯ ಫಲಿತಾಂಶ ಬಂದ ತಕ್ಷಣ ಸೂರಜ್ ಅವರಿಗೆ ಹಾರ ಹಾಕಿ ಹೆಗಲ ಮೇಲೆ ಹೊತ್ತುಕೊಂಡು ಕುಣಿದು ಕುಪ್ಪಳಿಸಿ ವಿಜಯೋತ್ಸವ ಆಚರಿಸಿದರು. ಉದಯ್ ಬಾಂದೇಕರ್, ಚಂದ್ರಶೇಖರ್ ಬಾಂದೇಕರ್, ಶಮಾನಾಥ್ ನಾಯ್ಕ್, ಸ್ಟಾನಿ ಫರ್ನಾಂಡಿಸ್ ಮತ್ತು ಕೆಲವು ನಾಯಕರು ಪ್ರತ್ಯಕ್ಷ ಹಾಗೂ ಪರೋಕ್ಷವಾಗಿ ವಿಜೇತರ ಗೆಲುವಿಗೆ ಪ್ರಮುಖ ಪಾತ್ರ ವಹಿಸಿದ್ದರು. ಚುನಾವಣೆಯಲ್ಲಿ ಸಹಕರಿಸಿದವರಿಗೆ ಗೆಲುವು ಸಾಧಿಸಿದ ಅಭ್ಯರ್ಥಿಗಳು ಅಭಿನಂದಿಸಿದರು.